ರಾಜ್ಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟದ ವಿಚಾರವಾಗಿ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡದಂತೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕುರುಬ ಸಮಾಜದ ಮುಖಂಡ ಶರಣಗೌಡ ಎಸ್ ಮಾಲೆ ಪಾಟೀಲ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನದಿಂದ ಬದಲಾವಣೆ ಮಾಡಬಾರದು. ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಉತ್ತಮ ಆಡಳಿತ ಮಾಡುತ್ತಿದೆ. ಸಿಎಂ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡುವುದಾದ್ರೆ ಹೋರಾಟವನ್ನ ಮಾಡ್ತೇವೆ. ಸಿಎಂ ಸಿದ್ದರಾಮಯ್ಯ ಪರ ಹೋರಾಟ ಮಾಡ್ತೇವೆ. 5 ವರ್ಷ ಅಧಿಕಾರ ಪೂರ್ಣಗೊಳಿಸಲು ಕಾಂಗ್ರೆಸ್ ಪಕ್ಷದವರು ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಲ್ಲಬೇಕು. ಒಂದು ವೇಳೆ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಪಾಠ ಕಲಿಸುತ್ತೇವೆ ಎಂದು ಶರಣಗೌಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹಾಗಿದ್ರೆ ಶರಣಗೌಡ ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡೋಣ.
ಅದು ಆಗಲ್ಲ ಸರ್. ಈಗ ಏನಾದಂತಂದರೆ ಸಿದ್ದರಾಮಯ್ಯ ಸಾಹೇಬರು ಶಾಸಕರ ಬಲ, ಶಾಸಕರ ಒಪ್ಪಿಗೆ ಬೇಕು, ಹೈಕಮಾಂಡದಕ್ಕೆ ಒಪ್ಪಿಗೆ ಬೇಕು. ಇವತ್ತು ಸರ್ಕಾರ ಸುಗಮವಾಗಿ ನಡೀತಾ ಇದೆ. ಯಾವುದೋ ಹೂವಪೋಗಳಿಗೆ ಮನ ಕೊಡದೆ ಇವು ಬದಲಾವಣೆ ಯಾವುದೂ ಆಗಲ್ಲ. ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರಿಗೆ ಅಧಿಕಾರ ಬಿಟ್ಕೊಡಕ್ಕೆ ನಾವು ರೆಡಿ ಇಲ್ಲ. ಒಂದು ವೇಳೆ ಸಿದ್ದರಾಮಯ್ಯ ಸಾಹೇಬರಿಗೆ ಏನಾದ್ರ ಬದಲಾವಣೆ ಅಂತ ಹೇಳ್ತಂದ್ರೆ ನಾವು ಅಹಿಂದ ವರ್ಗದವರು, ನಾವು ಯಾವುದೇ ಕಾರಣಕ್ಕೂ ಅವರಿಗೆ ರ್ಯಾಲಿ ಪ್ರತಿಭಟನೆ ಮುಖಾಂತರ ಆಗಲಿ, ನಾವು ಮತ್ತಿತರ ಮುಖಾಂತರ ಆಗಲಿ ಅವರಿಗೆ ನಾವು ಬೆಂಬಲ, ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಬೆಂಬಲ ಆಗಿರ್ತೀವಿ. ಇವತ್ತು ನಾವು ಅಹಿಂದ ವರ್ಗದವರು, ಸಮಾಜದವರು ಸಿದ್ದರಾಮಯ್ಯ ಸಾಹೇಬರಿಗೆ ಬೆಂಬಲಕ್ಕೆ ನಿಂತು ಸಿದ್ದರಾಮಯ್ಯ ಸಾಹೇಬರ ಜೊತೆನೇ ನಾವು ಆಡಳಿತ ಮಾಡೋಕ್ಕೆ ಸುಲಭವಾಗಿ ಮಾಡಿಕೊಡ್ಬೇಕಂತ ನಾವು ಕೇಳ್ತೀವಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರನ್ನ 5 ವರ್ಷ ಪೂರ್ಣ ಅವಧಿ ಮಾಡಕ್ಕೆ ಸರ್ಕಾರ ಮಾಡಕ್ಕೆ ಬಿಡಬೇಕು. ಒಂದು ವೇಳೆ ಬಿಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಇಲ್ಲಿ ಬಹಳ ತೊಂದರೆಗೆ ಈಡಾಗ್ತದ. ಇದನ್ನು ಬಹಳ ಗಂಭೀರ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸಬೇಕಾಗ್ತದ ಕಾಂಗ್ರೆಸ್ ಸರ್ಕಾರದವರು.